ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅಂಡ್ ಎಲ್ರಿಗೂ welcome back to A G desk. ನೋಡಿ, ಬಿಗ್ ಬಾಸ್ ಅಂದ ತಕ್ಷಣ ಕೂಡಲೇ ನಮಗೆ ನೆನಪಾಗೋದು ಒಂದು ಎಕ್ಸೈಟ್ಮೆಂಟ್, ಒಂದು ಆತುರ. ಪ್ರತಿ ಸೀಸನ್ನಲ್ಲೂ ಏನೋ ಒಂದು ಹೊಸತನ ಇರುತ್ತಲ್ಲ ಇದರಲ್ಲಿ, ಯಾರ್ಯಾವ ಕಂಟೆಸ್ಟೆಂಟ್ಸ್ ಬರ್ತಾರೆ, ನಮ್ಮ ಕಿಚ್ಚ ಸುದೀಪ್ ಸರ್ ಯಾವ ರೀತಿ ಹೋಸ್ಟ್ ಮಾಡ್ತಾರೆ ಅಂತ ತುಂಬಾನೇ ಎಕ್ಸೈಟ್ಮೆಂಟ್ ಆಗಿರ್ತೀವಿ ಕನ್ನಡ ಪ್ರೇಕ್ಷಕರು ಮಾತ್ರ. ಆದ್ರೆ ಈ ಸೀಸನ್ ಅಲ್ಲಿ, ಅಂದ್ರೆ ಸೀಸನ್ ಹನ್ನೆರಡರಲ್ಲಿ ಅಟ್ ಪ್ರೆಸೆಂಟ್ ನಡೀತಿರೋದು ಕನ್ನಡ ಸೀಸನ್ ಹನ್ನೆರಡು. ಆದ್ರೆ ಈ ಸೀಸನ್ ಹನ್ನೆರಡರಲ್ಲಿ ಮೊದಲ ಹತ್ತು ದಿವಸದಲ್ಲೇ ಒಂದು ದೊಡ್ಡ ಪ್ರಳಯ ತರನೇ ಆಗೋಗಿದೆ ಒಂದು ಸಿಚುಯೇಷನ್. ಏನ್ ಸಿಚುಯೇಷನ್ ಅಂತ ಎಲ್ರಿಗೂ ತಲೆ ಕೆಡಿಸ್ಕೊಂಡಿರ್ಬೋದು. ಆದ್ರೆ ಯೋಚನೆ ಮಾಡಿ, ನಾವು ಒಬ್ಬ ಸಾಮಾನ್ಯ ಜನರು ಒಂದು ನಾರ್ಮಲ್ ಒಂದು ಮನೆ ಕಟ್ಸ್ಬೇಕು ಅಂದ್ರೆ ಎಷ್ಟೆಲ್ಲಾ ಪರ್ಮಿಷನ್ ತಗೋತೀವಿ, ಎಷ್ಟೆಲ್ಲಾ ಆಫೀಸ್ಗಳು ಅಲ್ದಾಡ್ತೀವಿ. ಆ ಪರ್ಮಿಷನ್ ಸಿಗೋದೇ ಇಲ್ಲ ನಮ್ಗಳಿಗೆ ಒಂದು ಮನೆ ಕಟ್ಸ್ಬೇಕಾದ್ರೆ. ಅಂಥದ್ರಲ್ಲಿ ಒಂದು ದೊಡ್ಡ ಬಂಗ್ಲೆನ ಕಟ್ಸ್ಬೇಕಾದ್ರೆ ಎಷ್ಟು ಪರ್ಮಿಷನ್ ಇರುತ್ತೆ ಅಲ್ವಾ? ಆದ್ರೆ ಆ ಪರ್ಮಿಷನ್ ಎಲ್ಲ ಒಂದು ದೊಡ್ಡ ಮನೆಯವ್ರು ತಗೊಂಡೇ ಇಲ್ಲ ಅಂದ್ರೆ ನಂಬ್ತೀರಾ? ಹೌದು ಗುರುಗಳೇ, ಅದ್ರ ಬಗ್ಗೆನೇ ಇವತ್ತು ನಾನು ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ಸುಮಾರು ದಿವಸದಿಂದ ನೀವು ಇದ್ರ ಬಗ್ಗೆ ಅಲ್ಲಿ ಇಲ್ಲಿ ನೋಡೇ ಇರ್ತೀರಾ. ಫುಲ್ ಟ್ರೆಂಡಿಂಗ್ ಅಲ್ಲಿ ಇದೆ ಅಟ್ ಪ್ರೆಸೆಂಟ್ ಬಿಗ್ ಬಾಸ್ ಮನೆ ಸುದ್ದಿ. ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ ಸಪ್ ನಿಮ್ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಬಿಗ್ ಬಾಸ್ ಮನೆಗೆ ಯಾರು ಸೀಲ್ ಹಾಕಿದ್ರು, ಯಾಕೆ ಸೀಲ್ ಹಾಕಿದ್ರು, ಆಮೇಲೆ ಏನಾಯ್ತು, ಮತ್ತೆ ಇದನ್ನೆಲ್ಲ ಶು ಶುರು ಆಗ್ತಿದ್ದಂಗೆ ಇದಕ್ಕೆಲ್ಲ ಯಾರು ಸಹಾಯ ಮಾಡಿದ್ದು, ಕಂಟೆಸ್ಟೆಂಟ್ಗಳನ್ನೆಲ್ಲ ಎಲ್ಲಿ ಕರ್ಕೊಂಡು ಹೋದ್ರು, ಇದೆಲ್ಲಾ ಪ್ರಶ್ನೆಗಳು ನಮ್ಮ ತಲೆ ಕೂತ್ಕೊಂಡ್ಬಿಡ್ತು. ಆದ್ರೆ ಈ ಒಂದು ವಿಡಿಯೋದಲ್ಲಿ ಆ ಎಲ್ಲಾ ಪ್ರಶ್ನೆಗಳು ಒಂದು ಉತ್ತರ ಸಿಗುತ್ತೆ. ಅಸ್ಲಿಗೆ ಒಂದು ರಿಯಾಲಿಟಿ ಶೋ ಅಂದ್ರೆ ಎಷ್ಟೆಲ್ಲ ಕಷ್ಟ ಇರುತ್ತೆ, ಎಷ್ಟೆಲ್ಲ ತಂತ್ರಜ್ಞರು ಅದ್ರ ಮೇಲೆ ವರ್ಕ್ ಮಾಡ್ತಿರ್ತಾರೆ, ಅದ್ರ ಬಗ್ಗೆ ನಿಮಗೆ ಗೊತ್ತಾ? ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ Kannada Bigg Boss season twelve ಶುರುವಾಗಿತ್ತು. ಬಿಗ್ ಬಾಸ್ ನ ರೂವಾರಿ ಆಗಿರುವಂತಹ ನಮ್ಮ Kichcha Sudeep sir grand opening ನಲ್ಲಿ ತುಂಬಾನೇ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ಬಿಗ್ ಬಾಸ್ ಕೂಡ ಅಷ್ಟೇ ಗ್ರ್ಯಾಂಡ್ ಆಗಿ ನಡೀತಾ ಇತ್ತು. ಟಾಪ್ ಅಲ್ಲಿ ಟಿ ಬಿ ಆರ್ ನ ತಗೊಂಡು ಟಾಪ್ ರ್ಯಾಂಕಿಂಗ್ ಅಲ್ಲಿ ಇತ್ತು. ನಾವು ಕೂಡ ಮನೇಲಿ ಕೂತ್ಕೊಂಡು ಪ್ರತಿದಿನ ಆಗುವಂತಹ ಎಲ್ಲಾ ಆಕ್ಟಿವಿಟೀಸ್ ನೋಡಿ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ವಿ. ಆದ್ರೆ ಸಡನ್ ಆಗಿ ಒಂದು ದೊಡ್ಡ ಪ್ರಳಯ ಆದಂಗೆ ಅಕ್ಟೋಬರ್ ಆರನೇ ತಾರೀಕು ಒಂದು ದೊಡ್ಡ ಸೆನ್ಸೇಷನ್ ಇಡೀ ನ್ಯೂಸ್ ಅಲ್ಲೆಲ್ಲ ಓಡಾಡ್ತಿತ್ತು. ಏನಂದ್ರೆ ಬಿಗ್ ಬಾಸ್ ಸ್ಟುಡಿಯೋನೇ ಸೀಲ್ ಮಾಡ್ಬಿಟ್ಟವ್ರಂತೆ. ಅಯ್ಯೋ ದೇವ್ರೆ, ಬಿಗ್ ಬಾಸ್ ಮನೆಗೆ ಸೀಸ್ ಮಾಡ್ರೆ ಬಿಗ್ ಬಾಸ್ ಅಲ್ಲಿರೋ ಕಂಟೆಸ್ಟೆಂಟ್ಗಳ ಗತಿ ಏನು? ನನ್ಗೂ ಕೂಡ ಇದೇ ಫೀಲ್ ಆಗಿತ್ತು. ಯಾಕಂದ್ರೆ ಇವ್ರು ಈಚ್ ಕಡೆಯಿಂದ ಸೀಲ್ ಆಗ್ತಾ ಇದ್ರು, ಒಳಗಡೆ ಕಂಟೆಸ್ಟೆಂಟ್ಗಳವ್ರೆ, ಅವ್ರ ಗತಿ ಇಲ್ಲ, ಏನು ಏನ್ ಸಮಾಚಾರ ಇದು ಅಂತ ನಾನು ನಾವು ತಲೆ ಕೆಡ್ಸ್ಕೊಂಡಿರ್ತೀವಿ, ಪ್ರತಿಯೊಬ್ರು ನೀವು ತಲೆ ಕೆಡ್ಸ್ಕೊಂಡೇ ಇರ್ತೀರಾ. ಅದೇ ರೀತಿ ಸಾವಿರಾರು ನನ್ನಂಗೇನೆ ಕೂಡ ನಿಮ್ ಎಲ್ರಿಗೂ ಕೂಡ ಸಾವಿರಾರು ಕ್ವಶನ್ಗಳು ತಲೆಯಲ್ಲಿ ಓಡ್ತಾ ಇರುತ್ತೆ, ಏನಪ್ಪ ಹಿಂಗಾಯ್ತಲ್ಲ, ಏನ್ ಕತೆ ಅಂತ. ಆದ್ರೆ ಅದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ನಮ್ಮ ಕರ್ನಾಟಕದ ವಾಯು ನಿಯಂತ್ರಣ ಮಂಡಳಿಯವರು ಒಂದು ನೋಟಿಸ್ ಇಶ್ಯೂ ಮಾಡಿ ಅವರು ಸೀಲ್ ಹಾಕಿರೋದು ಅಂತ ಗೊತ್ತಾಗುತ್ತೆ ನಂತರ.
ಯಾಕೆ ಗುರುಗಳೇ ಸೀಲ್ ಹಾಕಿದ್ರು ಅಂತ ನೀವು ಕೇಳೋದಾದ್ರೆ ನೋಡಿ, ಮನೆ ಕಟ್ಟೋಕೆ ನೂರಾರು ಪರ್ಮಿಷನ್ ತಗೋಬೇಕು. ಅದೇ ತರಹ ದೊಡ್ಡ ದೊಡ್ಡ ಸ್ಟುಡಿಯೋಗಳು, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ದೊಡ್ಡ ದೊಡ್ಡ ಮನೆಗಳ್ನು ಕಟ್ಟೋದಕ್ಕೂ ತರಹ ಅದಕ್ಕೆ ಆದಂತಹ ಪರ್ಮಿಷನ್ಗಳು ಇರುತ್ತೆ. ಬಿಗ್ ಬಾಸ್ ಶೋ ಸ್ಟುಡಿಯೋನ ನಡೆಸೋದಕ್ಕೂ ಕೂಡ ಎರಡು ತರಹದ ಪರ್ಮಿಷನ್ ಬೇಕಿತ್ತು. ಒಂದು ಕನ್ಸೆಂಟ್ ಆಫ್ ಎಸ್ಟಾಬ್ಲಿಷ್ಮೆಂಟ್, ಅಂದ್ರೆ ಅದನ್ನ ಸ್ಥಾಪನೆ ಮಾಡೋದಕ್ಕೆ ಒಪ್ಪಿಗೆ ಪತ್ರ. ಇನ್ನೊಂದು ಕನ್ಸೆಂಟ್ ಆಫ್ ಆಪರೇಷನ್, ಅಂದ್ರೆ ಆ ಒಂದು ಸ್ಟುಡಿಯೋನ ಆಪರೇಷನ್ ಮಾಡಿಸೋದಕ್ಕೆ ಬೇಕಾದಂತಹ ಪರವಾನಗಿ ಪತ್ರ. ಆದ್ರೆ ವರದಿಗಳ ಪ್ರಕಾರ ಬಿಗ್ ಬಾಸ್ ಸ್ಟುಡಿಯೋಗೆ ಇವ್ ಯಾವುದೇ ರೀತಿಯಾದಂತಹ ಪರವಾನಗಿ ಪತ್ರಗಳು ಇರ್ಲಿಲ್ಲ. ಅದ್ರ ಅರ್ಥ ಯಾವುದೇ ರೀತಿಯ ಅನುಮತಿ ಇಲ್ದಂಗೆನೆ ಬಿಗ್ ಬಾಸ್ ನ ಒಂದು ಸ್ಟುಡಿಯೋನ ನಿರ್ಮಾಣ ಮಾಡಿ ಈ ಒಂದು ಫಂಕ್ಷನ್ ನ ನಡೆಸ್ತಾ ಇದ್ರು ಅಂತ ಅರ್ಥ. ಬರೀ ಇದೊಂದೇ ಪರ್ಮಿಷನ್ ಅಲ್ಲ, ನಾವು ಒಂದು ಬೋರ್ ಹಾಕ್ಸ್ಬೇಕು ಅಂದ್ರೂ, ಒಂದು ಮನೆ ನಲ್ಲಿ ಕನೆಕ್ಷನ್ ಕೊಟ್ಕೋಬೇಕು ಅಂದ್ರೆ ಎಷ್ಟೆಲ್ಲಾ ಪರ್ಮಿಷನ್ ತಗೋಬೇಕು. ಆದ್ರೆ ಈ ಒಂದು ಬಿಗ್ ಬಾಸ್ ಸ್ಟುಡಿಯೋದಲ್ಲಿ ಸುಮಾರು ಇನ್ನೂರೈವತ್ತು ಕೆ ಎಲ್ ಡಿ ನೀರನ್ನ ಯೂಸ್ ಮಾಡ್ತಿದ್ರು ಸಹ ಆ ಒಂದು ನೀರನ್ನ ಫಿಲ್ಟರ್ ಮಾಡೋದಕ್ಕೆ ಒಂದು ಘಟಕ ಸ್ಥಾಪನೆ ಮಾಡಿರ್ಲಿಲ್ಲ. ಸುಮ್ನೆ ಯೂಸ್ ಆದಂತಹ ನೀರ್ನ, ಅದೇ ತ್ಯಾಜ್ಯ ನೀರ್ನ ಹಾಗೇನೆ ಬಿಡ್ತಿದ್ರು ಅನ್ನೋದು ಮೇನ್ ಇದ್ರಲ್ಲಿ ವಾದ. ಈ ತರದ ತ್ಯಾಜ್ಯ ನೀರ್ನ ಬಿಟ್ರೆ ನದಿಗಳೆಲ್ಲ ಈಗ ಆಲ್ರೆಡಿ ಹಾಳಾಗೋಗಿದೆ ಬೆಂಗಳೂರು, ಇನ್ನೆಷ್ಟು ಹಾಳಾಗ್ಬೋದು ಹೇಳಿ? ಅದಕ್ಕೇನೆ ವಾಯು ಮಾಲಿನ್ಯ ಮಂಡಳಿಯವರು ನೋಟಿಸ್ ಇಶ್ಯೂ ಮಾಡಿದ್ರು. ಆದ್ರೆ ಸಡನ್ ಆಗಿ ನೀವು ನೋಟಿಸ್ ಇಶ್ಯೂ ಮಾಡಿ ಕ್ಲೋಸ್ ಮಾಡಿಸಿದ್ಯಾಕೆ ಅಂತ ಅನ್ನಿಸ್ಬೋದು. ಆದ್ರೆ ನೋಡಿ ವೀಕ್ಷಕರೇ, ಈ ಒಂದು Bigg Boss studio at present ಇರೋದು ಜಾಲಿವುಡ್ ಸ್ಟುಡಿಯೋ ಅನ್ನೋದು ಒಂದು ಬಿಡಿ ಬಿಡದಿಯಲ್ಲಿ ಇದೆ. ಈ ಅಭಿಮಾನ್ ಸ್ಟುಡಿಯೋ, ಕಂಠೀರವ ಸ್ಟುಡಿಯೋ ಇದೆಯಲ್ಲ, ಅದೇ ತರದ ಜಾಲಿವುಡ್ ಸ್ಟುಡಿಯೋ ಅನ್ನೋದು ಒಂದು ಪ್ರೈವೇಟ್ ಸ್ಟುಡಿಯೋ ಬಿಡದಿಯಲ್ಲಿದೆ. ಈ ಒಂದು ಸ್ಟುಡಿಯೋ ಒಳಗಡೆ ಬಿಗ್ ಬಾಸ್ ನವ್ರು ಸೆಟ್ ಹಾಕೊಂಡಿರ್ತಾರೆ. ಆದ್ರೆ ಈ ರೂಲ್ಸ್ ಉಲ್ಲಂಘನೆ ಆಗಿರೋದು ಬಿಗ್ ಬಾಸ್ ಮನೆಯಿಂದ ಅಲ್ಲ, ಈ ಒಂದು ಜಾಲಿವುಡ್ ಸ್ಟುಡಿಯೋ ಅಂತ ಇದೆಯಲ್ಲ ಅದರಿಂದ. ಈ ಒಂದು ಜಾಲಿವುಡ್ ಸ್ಟುಡಿಯೋಗೆ ಸುಮಾರು ವರ್ಷಗಳಿಂದ ನೋಟಿಸ್ ಕೊಡ್ತಾನೆ ಬಂದಿದ್ರು. ಆದ್ರೆ ಅವರು ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ದೇನೆ ಕೇರ್ಲೆಸ್ ಮಾಡ್ತಾ ಬಂದಿದ್ರು. ಇದೇ ರೈಟ್ ಟೈಮ್ ಅಂದ್ಬಿಟ್ಟು ಅಲ್ಲಿನ ಜಿಲ್ಲಾಧಿಕಾರಿ, ವಾಯುಮಾಲಿನ್ಯ ಮಂಡಳಿ ಅಧ್ಯಕ್ಷರು ಎಲ್ಲರೂ ಕೂಡ ಆಕ್ಷನ್ ಗಿಳಿದು ಬಂದ್ ಮಾಡಿದ್ರು. ಯಾಕಂದ್ರೆ ಒಂದು ದೊಡ್ಡ ಶೋ ನಡೀತಿರುವಾಗ ಅದು ಪ್ರಾಬ್ಲಮ್ ಮಾಡಿದ್ರೆ ಬೇರೆಯವ್ರಿಗೂ ಅರ್ಥ ಆಗೋದು. ಇವಾಗ ಕಾರ್ಯಪ್ರವೃತ್ತರಾಗಿರುವಂತಹ ಜಾಲಿವುಡ್ ಸ್ಟುಡಿಯೋದವರು ಅಟ್ ಪ್ರೆಸೆಂಟ್ ಕಾರ್ಯ ಆ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಮನೆನೇ ಸೀಲ್ ಡೌನ್ ಮಾಡಿದ್ರೆ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳ ಗತಿ ಏನು ಅಂತ. ನಿಮ್ಗೆಲ್ಲ ಗೊತ್ತು, ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೆ ಹೊರಗಿನ ಪ್ರಪಂಚದ ಯಾವುದೇ ರೀತಿಯಾದಂತಹ ಸಂಪರ್ಕ ಇರೋದಿಲ್ಲ. ಅವ್ರನ್ನ ಈಚೆಗೆ ಹೆಂಗ್ ಕರ್ಕೊಂಡ್ ಬರ್ತಾರೆ? ಈ ಒಂದು ಸುದ್ದಿ ಗೊತ್ತಾಗ್ತಿದ್ದಂಗೆನೆ ವಾಯು ಮಾಲಿನ್ಯ ಮಂಡಳಿಯವರು, ಪೊಲೀಸ್ನವ್ರು ಎಲ್ಲರೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆನೆ ಹೋಗಿ ಅಲ್ಲಿರೋ ಕಂಟೆಸ್ಟೆಂಟ್ಗಳಿಗೆ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಈಚೆಗೆ ಕರ್ಕೊಂಡ್ ಬಂದಿದ್ದಾರೆ. ಅದನ್ನ ಬಿಗ್ ಬಾಸ್ ನಲ್ಲೂ ಕೂಡ ಟೆಲಿಕಾಸ್ಟ್ ಮಾಡಿ ತೋರಿಸಿದ್ದಾರೆ ನಿನ್ನೆ ಒಂದು ವಿಡಿಯೋದಲ್ಲಿ. ಅವ್ರನ್ನೆಲ್ಲ ಎಲ್ಲಿ ಕರ್ಕೊಂಡೋದ್ರು ಕಣ್ ಕಟ್ಕೊಂಡು ಅಂತ ನಿಮ್ಮೆಲ್ರಿಗೂ ಯೋಚನೆ ಆಗಿರ್ಬೋದು. ಕಣ್ ಕಟ್ಟಿ ಮನೆಯಿಂದ ಈಚೆಗಷ್ಟೇ ಕರ್ಕೊಂಡ್ಬಂದ್ರು. ಆಮೇಲೆ ಎಲ್ರಿಗೂ ಕಣ್ ತೆರೆದು ಎಲ್ರಿಗೂ ವಿಷಯ ಗೊತ್ತಾಗೈತೆ. ಆ ನಂತರ ಎಲ್ಲಾ ಸ್ಪರ್ಧಿಗಳನ್ನು ಸಹ ಪ್ರೈವೇಟ್ ವೆಹಿಕಲ್ಸ್ ಅಲ್ಲಿ ಅಲ್ಲೇ ಪಕ್ಕದಲ್ಲಿರುವಂತಹ ಬಿಡದಿಯಲ್ಲೇ ಇರುವಂತಹ ಈಗಲ್ಟನ್ ರೆಸಾರ್ಟ್ ಅನ್ನೋ ಒಂದು ರೆಸಾರ್ಟ್ಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲೂ ಕೂಡ ಇವ್ರಿಗೆ ಯಾವುದೇ ರೀತಿಯಾದಂತಹ ಫೋನ್ ಆಗ್ಲಿ, ಟಿವಿ ಆಗ್ಲಿ ಯಾವುದನ್ನೂ ಬಳಸೋದಕ್ಕೆ ಬಿಟ್ಟಿಲ್ಲ. ಹೊರಗಿನ ಪ್ರಪಂಚದ ಅರಿವೇ ಇಲ್ದಲೇ ಇರೋ ಹಾಗೆ ಅಲ್ಲೂ ಕೂಡ ನೋಡ್ಕೊಂಡಿದ್ದಾರೆ. ನೋಡಿ ಎಷ್ಟೆಲ್ಲಾ ಕಷ್ಟ ಬೀಳ್ತಿದ್ದಾರೆ ಬಿಗ್ ಬಾಸ್ ಟೀಮ್ನವರು ಈ ಒಂದು ಶೋನ ಯಶಸ್ವಿಯಾಗಿ ನಡೆಸೋದಕ್ಕೆ.
ಈ ಹೊರಗಿನ ಪ್ರಪಂಚದ ಎಲ್ಲಾ ವಿಷಯಗಳು ಈ ರೆಸಾರ್ಟ್ ನಲ್ಲಿ ಗೊತ್ತಾದ್ರೆ ಅವರು ಅವರದೇ ತಕ್ಕನಾದಂತಹ ಒಂದು ಸ್ಟ್ರಾಟಜಿನ ಮಾಡ್ಕೊಂಡು ಮತ್ತೆ ಆಟನ ಹೊಸದಾಗಿ ಪ್ರಾರಂಭ ಮಾಡೋದಕ್ಕೆ ಮತ್ತೆ ಅವ್ರವ್ರದ ಒಂದು ವೈಯಕ್ತಿಕ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದಕ್ಕೆ ಕಿತ್ತಾಡೋಕೆ ಇನ್ನೂ ದೊಡ್ಡ ದೊಡ್ಡ ಕಾರಣಗಳು ಆಗ್ಬೋದು ಅಂದ್ಬಿಟ್ಟು ಬಿಗ್ ಬಾಸ್ ಇದು ಯಾವುದಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ. ರೆಸಾರ್ಟ್ ನಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲೇ ಇರೋ ರೀತಿ ಯಾವುದೇ ರೀತಿಯಾದಂತಹ ಎಂಟರ್ಟೈನ್ಮೆಂಟ್ ಸೌಕರ್ಯಗಳು ಇಲ್ದೇನೆ ಒಂದು ದಿವಸ ಕಳೆದಿದ್ದಾರೆ. ಇದೆಲ್ಲ ನಡೀತಿದ್ದಂತ ಹಂಗೇನೆ ನಮ್ಮ ರಾಜ್ಯದ ಡಿ ಸಿ ಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ತಕ್ಷಣನೇ ಕಾಲ್ ಮಾಡಿ, ನೋಡಿ ನಮ್ಮ ಒಂದು ಕರ್ನಾಟಕಕ್ಕೆ ಎಂಟರ್ಟೈನ್ಮೆಂಟ್ ಬೇಕು, ಅವ್ರಿಗೆ ಇನ್ನೊಂದು ಚಾನ್ಸ್ ಕೊಡಿ ಅಂತ ವಾಯುಮಾಲಿನ್ಯ ಮಂಡಳಿ ಅಧ್ಯಕ್ಷರಿಗೂ ಜಿಲ್ಲಾಧಿಕಾರಿಗಳಿಗೂ ಒಂದು ಸೂಚನೆ ಕೊಟ್ಟು ಮತ್ತೆ ರಿಓಪನ್ ಮಾಡಿಸಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಒಂದು ಪೋಸ್ಟ್ ಹಾಕಿದ್ದಾರೆ. ಆ ಒಂದು ಪೋಸ್ಟ್ ನಲ್ಲಿ ಕನ್ನಡನ ಕನ್ನಡದ ಮನರಂಜನಾ ಉದ್ಯಮ ಬೆಂಬಲಿಸುವುದು ಮುಖ್ಯ, ಅದೇ ತರಹ ಪರಿಸರ ನಿಯಮಗಳನ್ನು ಕೂಡ ಗೌರವಿಸುವುದು ಅಷ್ಟೇ ಮುಖ್ಯ ಅಂತ ಹೇಳಿ ಸ್ಟುಡಿಯೋದ ಮಾಲೀಕರಿಗೆ ಇನ್ನೊಂದು ಅವಕಾಶ ಕೊಡ್ಲಿಕ್ಕೆ ಹೇಳಿದ್ದೀನಿ ಅಂತ ಒಂದು ಪೋಸ್ಟ್ ಕೂಡ ಹಾಕ್ತಾರೆ. ಈ ಪೋಸ್ಟ್ ಬೆನ್ನಲ್ಲೇ ನಟ ಮತ್ತೆ ಈ ಕಾರ್ಯಕ್ರಮದ ಹೋಸ್ಟ್ ಆಗಿರುವಂತಹ ಕಿಚ್ಚ ಸುದೀಪ್ ಅವರು ಕೂಡ ಈ ಒಂದು ಪೋಸ್ಟ್ಗೆ ಪ್ರತಿಕ್ರಿಯೆ ಕೊಟ್ಟು ಧನ್ಯವಾದಗಳನ್ನು ಕೂಡ ತಿಳಿಸೋರು. ಅಟ್ ಪ್ರೆಸೆಂಟ್ ಸದ್ಯಕ್ಕೆ ಒಂದ್ ದಿವಸ ಆದ್ಮೇಲೆ ಎಲ್ರೂ ಕೂಡ ಅದೇ ತರಹದ ಪ್ರೈವೇಟ್ ವ್ಯಾನ್ ನಲ್ಲಿ ಯಾರಿಗೂ ಕೂಡ ಸಿಗದೇ ರೀತಿ, ಅಂದ್ರೆ ಥರ್ಡ್ ಪಾರ್ಟಿಗೆ ಬಿಗ್ ಬಾಸ್ ಸ್ಪರ್ಧಿಗಳು ಇವ್ರ ಮಧ್ಯ ಬಿಟ್ಟು ಬೇರೆ ಯಾರಿಗೂ ಕೂಡ ಈ ಕಂಟೆಸ್ಟೆಂಟ್ಗಳು ಸಿಗ್ದಲೇ ಇರೋ ರೀತಿ ವಾಪಸ್ಸು ಅದೇ ರಾತ್ರಿ ಒಂದು ದಿವಸದ ನಂತರ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಿಟ್ಟಿದ್ದಾರೆ. ಅಟ್ ಪ್ರೆಸೆಂಟ್ ಶೋ ರನ್ ಆಗ್ತಿದೆ, ಯಾವತ್ತೂ ಕೂಡ ಸ್ಟಾಪ್ ಆಗಿಲ್ಲ. ನೋಡಿದ್ರೆ ಗುರುಗಳೇ, ಒಂದು ದೊಡ್ಡ ಶೋ ನೋಡ್ಸ್ಬೇಕು ಅಂದ್ರೆ ಏನೇನೆಲ್ಲ ಇಂಪಾರ್ಟೆಂಟ್ ಇರುತ್ತೆ ಅಂತ, ಒಂದೇ ಒಂದು ಪರ್ಮಿಷನ್ ತಗೊಳ್ಳಿಲ್ಲ ಅಂದ್ರೆ ಅದು ಯಾವ ಮಟ್ಟಿಗೆ ರೀಸನ್ ಆಗ್ಬೋದು ಅಂತ. ಇದು ನೆಗೆಟಿವೇ ಆಗ್ಲಿ ಪಾಸಿಟಿವೇ ಆಗ್ಲಿ, ಆದ್ರೆ ಬಿಗ್ ಬಾಸ್ಗೆ ಒಂದು ಪ್ರಚಾರ ಸಿಕ್ಕಿದಂತೂ ಸರಿ. ಇಲ್ಲಿ ನಾವೊಂದು ತಿಳ್ಕೊಬೇಕು ಏನಪ್ಪಾ ಅಂದ್ರೆ, ಅವರು ಎಷ್ಟೇ ದೊಡ್ಡ ಸ್ಟಾರ್ ಆಗಿರ್ಲಿ, ಎಷ್ಟೇ ದೊಡ್ಡ ಪ್ರೊಡಕ್ಷನ್ ಹೌಸ್ ಆಗಿರ್ಲಿ, ಎಷ್ಟೇ ದೊಡ್ಡ ಕಾರ್ಯಕ್ರಮ ಆಗಿರ್ಲಿ, ಸರ್ಕಾರದ ಒಂದು ಮೂಲ ನಿಯಮಗಳನ್ನ ಗೌರವಿಸ್ತಿಲ್ಲ, ಪಾಲಿಸ್ತಿಲ್ಲ ಅಂದ್ರೆ ಅದನ್ನ ಸ್ತಬ್ಧ ಮಾಡ್ಲೇಬೇಕಾದಂತಹ ಪರಿಸ್ಥಿತಿ ಎಲ್ರಿಗೂ ಬರ್ತದೆ. ಆದ್ರೆ ಇದೇ ಸಮಯದಲ್ಲಿ ನಮಗ್ ಚಿಂತೆ ಕಾಡೋದು ಅಂದ್ರೆ, ಇವರು ಕೇವಲ ಬಿಗ್ ಬಾಸ್ ಮನೆಯನ್ನ ಮಾತ್ರ ಟಾರ್ಗೆಟ್ ಮಾಡಿದ್ರ, ನಾವು ಕೆಲಸ ಮಾಡ್ಕೋತಿದೀವಿ, ಕೆಲಸ ಮಾಡ್ತಿದೀವಿ ಅಂತ ತೋರ್ಸೋದಕ್ಕೆ. ಯಾಕಂದ್ರೆ ಎಷ್ಟು ಫ್ಯಾಕ್ಟ್ರಿಗಳಿದಾವೆ ನನ್ಗಂತೂ ಗೊತ್ತಿಲ್ಲ, ಅವ್ರೆಲ್ರೂ ಕೂಡ ಇದೇ ತರಹ ಅಲ್ಲಿ ಬಳಸುವಂತಹ ತ್ಯಾಜ್ಯ ನೀರನ್ನ ಪ್ಯೂರಿಫೈ ಮಾಡೇನೆ ಒಂದು ಕಾಲುವೆಗೆ ಆಗ್ಲಿ ಒಂದು ಕೆರೆಗೆ ಆಗ್ಲಿ ಬಿಡ್ತಾರೆ ಅಂತ. ಯಾಕಂದ್ರೆ ನೀವು ಬೆಂಗಳೂರಲ್ಲಿರೋ ಸುಮಾರು ಕೆರೆಗಳು ಎಲ್ಲವೂ ಕೂಡ ಕಲುಷಿತ ಆಗೋಗಿದೆ. ಯಾಕಂದ್ರೆ ಬೆಂಗಳೂರಿನಲ್ಲೇ ಹುಟ್ಟಿ ಬೆಂಗಳೂರಿನಲ್ಲೇ ಹರಿಯುವಂತಹ ವೃಷಭಾವತಿ ನದಿ ಇವತ್ತು ಕೆಂಗೇರಿ ಮೋರಿಯಾಗಿದೆ. ಈ ಎಲ್ಲಾ ಫ್ಯಾಕ್ಟ್ರಿಗಳು, ಎಲ್ಲಾ ದೊಡ್ಡ ದೊಡ್ಡ ಒಂದು ಬಿಲ್ಡಿಂಗ್ಗಳಾಗ್ಲಿ ಈ ತರದ ವಾಟರ್ ಪ್ಯೂರಿಫೈ ಮಾಡಿನೇ ಬಿಡೋ ಆಗಿದ್ದಿದ್ರೆ ಇವತ್ತು ವೃಷಭಾವತಿ ನದಿ ಕೆಂಗೇರಿ ಮೋರಿ ಯಾಕಾಗ್ತಿತ್ತು? ವೃಷಭಾವತಿ ನದಿ ಇದೆ ಅನ್ನೋದಕ್ಕೆ ಮೂಲನೇ ಇಲ್ದಾಗ ಆಗೋಗಿದೆ. ನೀವು ಅಧಿಕಾರಿಗಳು ಅಷ್ಟು ಕಟ್ಟುನಿಟ್ಟಾಗಿ ಈ ಒಂದು ಕಾನೂನುಗಳನ್ನ ಪಾಲನೆ ಮಾಡ್ತೀರಾ ಅನ್ನೋದೇ ಆದ್ರೆ ಎಲ್ಲದಕ್ಕೂ ಅಳವಡಿಸ್ರಿ ಈ ನಿಮ್ಮ ಒಂದು ಕೆಲ್ಸನ. ನೀವು ಎಲ್ಲದಕ್ಕೂ ಅಳವಡಿಸ್ತಾ ಇಲ್ಲ, ಕೆಲವೊಂದು ಸೀಮಿತ ಪ್ರೋಗ್ರಾಮ್ಗಳಿಗೆ, ಸೀಮಿತ ಫ್ಯಾಕ್ಟ್ರಿಗಳಿಗೆ ಮಾತ್ರ ಅಳವಡಿಸ್ತಾ ಇದ್ದೀರಾ.
ಇಲ್ಲ ಅಂದಿದ್ರೆ ಇವತ್ತು ವೃಷಭಾವತಿ ನದಿ ಒಂದು ನಾರ್ಮಲ್ ನದಿಯಾಗಿ ಹರಿತಿರ್ತಿತ್ತು. ನಿಮ್ಮ ಕೆಲ್ಸನ ಅಲ್ಲಿ ವೃಷಭಾವತಿ ನದಿನ ಹಾಳ್ ಮಾಡಿ ಕೆಡವಿದಾರಲ್ಲ, ಕೆಂಗೇರಿ ಮೋರಿ ಮಾಡಿದಾರಲ್ಲ, ಬೆಂಗಳೂರಿನಲ್ಲಿ ಇರುವಂತಹ ಎಲ್ಲಾ ಕೆರೆಗಳನ್ನು ಮೋರಿ ಮಾಡಿ ಇಟ್ಟಿದಾರಲ್ಲ, ಅದಕ್ಕೆ ಸೂಕ್ತ ಕಾರಣಗಳನ್ನ ಹುಡುಕಿ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ನೀವು ಒಂದು ದೊಡ್ಡ ಅದು ಕೂಡ ತಗೋಬೇಕು, ಬಿಗ್ ಬಾಸ್ ಆದ ಆದ್ರೂ ಸರಿ, ಯಾರೇ ಆದ್ರೂ ಸರಿ. ಆದ್ರೆ ನೀವು ವರ್ಷಕ್ಕೊಂದ್ಸತಿ ಕಾರ್ಯಪ್ರವೃತ್ತರ ಆಗೋದಲ್ಲ, ವರ್ಷ ಪೂರ್ತಿ ಕಾರ್ಯಪ್ರವೃತ್ತರಾಗಿರ್ಬೇಕು. ಯಾಕಂದ್ರೆ ಮಾಲಿನ್ಯ, ವಾಯು ಮಾಲಿನ್ಯ ಅನ್ನೋದು ಬರೀ ಒಂದ್ ದಿವ್ಸ ನಡೆಯೋದಲ್ಲ, ವರ್ಷ ಪೂರ್ತಿ ನಡೀತಾನೆ ಇರ್ತದೆ ಇಲ್ಲಿಗಲ್ ಆಗಿ. ನೀವು ಅದನ್ನೆಲ್ಲ ಕಂಟ್ರೋಲ್ ಮಾಡಿ ಅದನ್ನೆಲ್ಲ ನಿಲ್ಸಿ, ಅವಾಗ ನಿಮ್ಗೊಂದು ಸಲ್ಯೂಟ್ ಹೊಡೋಣ. ಸುಮ್ ಸುಮ್ನೆ ಎಲ್ಲ ಅಪರೂಪಕ್ಕೆ ಒಂದ್ಸತಿ ನ್ಯೂಸ್ ಅಲ್ಲಿ ಬರ್ಬೇಕು ಅನ್ನೋ ಒಂದು ಶೋಗೋಸ್ಕರ ಮಾಡೋದಲ್ಲ. ನೀವು ಅಷ್ಟೇ ಇದಾಗಿದ್ದಿದ್ರೆ ಈ ಪ್ರೋಗ್ರಾಮ್ ನಡೆಯೋದ್ಕಿಂತ ಮುಂಚೆನೆ ಆ ಒಂದು ಸ್ಟುಡಿಯೋನ ಬಂದ್ ಮಾಡ್ಬೇಕಿತ್ತಲ್ವಾ? ಯಾಕೆ ಮಾಡಿಲ್ಲ? ನಿಮ್ಗೂ ಪ್ರಚಾರದ ಗೀಳು, ಪ್ರಚಾರ ಆಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರನೇ ಮಾಡಿದ್ರ. ನೋಟಿಸ್ ಇಶ್ಯೂ ಮಾಡೋ ಅವಶ್ಯಕತೆನೇ ಇಲ್ಲ. ಒಂದ್ಸತಿ ರೂಲ್ಸ್ ನ ಫಾಲೋ ಮಾಡ್ತಿಲ್ಲ ಅಂದ್ರೆ ಇಮಿಡಿಯೇಟ್ ಆ ಒಂದು ಫ್ಯಾಕ್ಟ್ರಿನೇ ಆಗ್ಲಿ, ಆ ಒಂದು ಬಿಲ್ಡಿಂಗ್ನೇ ಆಗ್ಲಿ ಸೀಸ್ ಮಾಡಿ ಕ್ಲೋಸ್ ಮಾಡಿ. ನೀವು ವರ್ಷಾನ್ಗಟ್ಲೆ ಮುಂದಕ್ಕೆ ತಳ್ತಾ ತಳ್ತಾ ಈ ತರದ ಒಂದು ಸಿಚುವೇಶನ್ ಅಲ್ಲಿ ಸ್ಟಾಪ್ ಮಾಡೋದು this is useless, ಸೆನ್ಸೇ ಇಲ್ಲ ಇದ್ರಲ್ಲಿ. ಈಗ ಮತ್ತೆ ಶೋ ಇನ್ನೊಂದ್ ಮೂರ್ ತಿಂಗ್ ಇನ್ನೊಂದ್ ಹತ್ತು ದಿವಸ ಕಾಲಾವಕಾಶ ಕೊಟ್ಟಿದ್ದಾರೆ. ಇನ್ನೊಂದ್ ಹತ್ತು ದಿವಸದೊಳಗೆ ಅವ್ರೇನಾದ್ರು ಮಾಡಿ ರೆಡಿ ಮಾಡ್ತಾರೆ, ಒಂದ್ ಮೂರ್ ತಿಂಗಳು ರನ್ ಆಗೋಂಗೆ. ಅದಾದ್ಮೇಲೆ ಕೆಟ್ಟೋಗುತ್ತೆ. ನೀವು ಹೋಗಿ ನೋಡ್ತೀರಾ? ನೋಡಲ್ಲ. ಯಾಕಂದ್ರೆ ಅಟ್ ಪ್ರೆಸೆಂಟ್ ಜಾಲಿವುಡ್ ಸ್ಟುಡಿಯೋದಲ್ಲಿ ಈ ತರದೊಂದು ಘಟಕ ಇದೆ, ಘಟಕ ಇದ್ದು ಅಲ್ಲಿ ಅದು ರನ್ ಆಗ್ತಿಲ್ಲ. ನೀವು ಹೋಗಿ ಚೆಕ್ ಮಾಡಿಲ್ಲ. ಯಾಕೆ ಮಾಡಿಲ್ಲ? ನಿಮಗ್ ಬೇಕಾಗಿಲ್ಲ. ನಿಮಗ್ ಪ್ರಚಾರದ ಗೀಳಿರೋದ್ರಿಂದ ಈ ತರದೊಂದು ಶೋ ನಡಿವಾಗ ಬಂದು ತಡ ಹಾಕಿದ್ರೆ ನ್ಯೂಸಲ್ಲಿ ಬರ್ತೀವಿ ಅನ್ನೋದೊಂದು ತಲೆಯಲ್ಲಿ ಇರೋದ್ರಿಂದ ನೀವು ಇವಾಗ ಬಂದಿರೋದು. ಇಲ್ಲ ಅಂದ್ರೆ ಇದನ್ನ ಮೊದಲೇ ಸರಿ ಮಾಡ್ತೀವಿ. ಇಷ್ಟ ಫ್ರೆಂಡ್ಸ್, ನಾನು ಹೇಳೋಕೆ ಇಷ್ಟಪಡೋದು. ನಿಮ್ಗೆ ಏನ್ ಅನ್ಸುತ್ತೆ ಈ ವಿಡಿಯೋ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ. ಇದ್ರಲ್ಲಿ ಯಾರ್ದು ತಪ್ಪು? ಬಿಗ್ ಬಾಸ್ ನಡ್ಸ್ತಿರೋರ್ ತಪ್ಪ, ಅಥವಾ ಬಿಗ್ ಬಾಸ್ ಇರುವಂತ ಜಾಲಿವುಡ್ ಸ್ಟುಡಿಯೋದವ್ರದ್ದು ತಪ್ಪ, ಅಥವಾ ಅಪರೂಪಕ್ಕೊಂದ್ಸತಿ ಜ್ಞಾನೋದಯ ಆಗೋ ನಮ್ಮ ಅಧಿಕಾರಿಗಳದ್ದು ತಪ್ಪ? ಯಾರ್ದು ತಪ್ಪು? ನೀವೇ ಕಮೆಂಟ್ ಮಾಡಿ, ಇದಕ್ಕೆ ನೀವೇ ಆನ್ಸರ್ ಕೊಡಿ. ಇದೇ ರೀತಿ ನಿಮ್ಗೆ ಬೇರೆ ಯಾವ್ದಾದ್ರು ವಿಷಯದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಆ ಒಂದು ವಿಷಯದ ಬಗ್ಗೆ ಕಂಪ್ಲೀಟ್ ಆದಂತಹ ಇನ್ಫಾರ್ಮೇಶನ್ ಕೊಡುವಂತ ಕೆಲಸ ನಾನ್ ಮಾಡ್ತೀನಿ. ದಯವಿಟ್ಟು ಯಾರಾದ್ರೂ ಇದುವರೆಗೂ ವಿಡಿಯೋ ನೋಡ್ತಿದ್ರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಪೋರ್ಟ್ ನನಗೆ ಅತ್ಯಮೂಲ್ಯ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗ್ತೀನಿ. ನಮಸ್ಕಾರ.